ಬಳ್ಳಾರಿಯ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಪಿಡಿಒಗಳ ಮಹಾ ಒಕ್ಕೂಟದ ಸಂಘಗಳು ಅಕ್ಟೋಬರ್ 4ರಿಂದ ರಾಜ್ಯಾದ್ಯಂತ ಸತ್ಯಾಗ್ರಹ ಹೋರಾಟಕ್ಕೆ ಚಲೋ ನಡೆಸಲು ನಿರ್ಧರಿಸಿದ್ದು, ತಮ್ಮ ಕೆಲಸಗಳನ್ನು ಸ್ಥಗಿತಗೊಳಿಸಲು ಮುಂದಾಗಿದ್ದಾರೆ. ಬಳ್ಳಾರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿಯ ಮಹಾ ಒಕ್ಕೂಟದ ಅಧ್ಯಕ್ಷ ಬಣಾಪುರ್ ನಾಗರಾಜಗೌಡ ಮಾತನಾಡಿ, ಐಎಎಸ್ ಅಧಿಕಾರಿಗಳು ಸ್ಥಳೀಯ ಅಧಿಕಾರಕ್ಕೆ ಧಕ್ಕೆ ತರುತ್ತಿರುವುದನ್ನು ತೀವ್ರವಾಗಿ ಖಂಡಿಸಿದರು. ಇನ್ನು ಈ ಪ್ರತಿಭಟನೆಯು ಬೆಂಗಳೂರು ಚಲೋ ಮೂಲಕ ಮತ್ತಷ್ಟು ಪ್ರಭಾವ ಬೀರುವ ನಿರೀಕ್ಷೆ ಇದ್ದು, ಪಿಡಿಒ ಮತ್ತು ಸಿಬ್ಬಂದಿಗಳು ಸರ್ಕಾರದ ಅಸಮಾಧಾನಕರ ನಿರ್ಧಾರಗಳ ವಿರುದ್ಧ ಹೋರಾಟ ನಡೆಸಲು ಸಜ್ಜಾಗಿದ್ದಾರೆ.
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಹುಸೇನ್ ಅಂತೇಳಿ. ನಾನು ರಾಜ್ಯ ಇದು PDO ಸಂಘದ ರಾಜ್ಯ ಪರಿಷತ್ ಸದಸ್ಯನಾಗಿದ್ದೀನಿ. ನಾವು ಪ್ರಮುಖವಾಗಿ ಎಲ್ಲ ವೃಂದಗಳ ಸಂಘಗಳೊಂದಿಗೆ ಅನಿರ್ದಿಷ್ಟ ಅವಧಿ ಹೋರಾಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಆದರೆ ನಮ್ಮದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಅಂದರೆ, ಒಂದು, ನಮ್ಮ ಹುದ್ದೆಯನ್ನು ಸರ್ಕಾರ ಬಿ ಗ್ರೂಪ್ ಅಂತೇಳಿ ಮಾಡಬೇಕು. ಈಗಾಗಲೇ ಅರ್ಧ ಜನಕ್ಕೆ ಮಾಡಿ ಗೊಂದಲ ಉಂಟು ಮಾಡಿದ್ದಾರೆ, ಇವತ್ತಿಗೂ ಅದಿಲ್ಲ. ಅದಕ್ಕೆ ಏಕಕಾಲದಲ್ಲಿ ಎಲ್ಲ ಹುದ್ದೆಗಳನ್ನು ಬಿ ಗ್ರೂಪ್ ಮಾಡಬೇಕಂತೇಳಿ. ಎರಡನೇದು, ಈಗಾಗಲೇ ಏನು ಒಂದು ಆದೇಶವನ್ನು ಮಾಡಿದ್ದಾರೆ, 7 ವರ್ಷ ಒಂದೇ ತಾಲೂಕಿನದ್ದವರಿಗೆ ನಾವು ಬೇರೆ ಕಡೆ ಹಾಕಿದ್ರೆ ಅದು ಯಾವ ಇಲಾಖೆಯಲ್ಲಿ ಇರ್ತಕ್ಕಂಥ ಅಸಮರ್ಪಕ ಆದೇಶವಾಗಿರೋದ್ರಿಂದ ಅದನ್ನು ರದ್ದು ಮಾಡಬೇಕು ಅಂತೇಳಿ. ಮೂರನೇದು, ಇಲ್ಲಿಯವರೆಗೂ ನಮಗೆ ಯಾವುದೇ ಕಾರಣಕ್ಕೂ ಜ್ಯೇಷ್ಠತಾ ಪಟ್ಟಿಯನ್ನು ಮಾಡಿಲ್ಲ. ಆ ಜ್ಯೇಷ್ಠತಾ ಪಟ್ಟಿ ಆದಷ್ಟು ಬೇಗ ಮಾಡಬೇಕು ಅಂತೇಳಿ ಆ ಒಂದು ಸಮಸ್ಯೆ ಇಟ್ಕೊಂಡು, ಆಮೇಲೆ ಈ ಒಂದು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಮತ್ತು ಇತರೆ ಯೋಜನೆಗಳಲ್ಲಿ ಏನು ಗುರಿ ನಿಗದಿ ಮಾಡಿ ನಮಗೆ ಟಾರ್ಗೆಟ್ ಓರಿಯೆಂಟೆಡ್ ಆಗಿ ಮಾಡಿದ್ದಾರೆ, ಅದನ್ನು ಟಾರ್ಗೆಟ್ ಓರಿಯೆಂಟೆಡ್ ಅನ್ನು ಬಿಟ್ಟು ನಮಗೆ ಬೇಡಿಕೆ ಆಧಾರದಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಗುರಿ ಇಟ್ಕೊಂಡು ನಾವು ಎಲ್ಲರೂ ಹೋಗ್ತಾ ಇದ್ದೀವಿ. ಸುಮಾರು ನಾವು 5,000 ಜನ PDOಗಳಿದ್ದೀವಿ. 5,000 ಜನನೂ ನಾವು ಅಲ್ಲಿ ಹೋಗ್ತೀವಿ. ಜೊತೆಗೆ ನಮ್ಮ ಸಿಬ್ಬಂದಿ ವರ್ಗದವರು ಸಹ ನಮಗೆ ಸಾಥ್ ಕೊಟ್ಟಿದ್ದಾರೆ. ಅದರಿಂದ ಎಲ್ಲರೂ ಭಾಗವಹಿಸ್ತಿದ್ದೀವಿ, ಅಲ್ಲಿ ಹೋಗ್ತಾ ಇದ್ದೀವಿ ಸರ್. ಬಳ್ಳಾರಿ ಜಿಲ್ಲೆಯಿಂದ 80 ಜನ PDOಗಳು ಇದ್ದೀವಿ ಸರ್.
100 ಜನ PDO.
ಆ 80 ಜನನೂ ಹೋಗ್ತೀವಿ ಸರ್. ಹೌದು, ಅಧ್ಯಕ್ಷರು ನಮಗೆ ಅಧ್ಯಕ್ಷರು ಮತ್ತು ಸದಸ್ಯರುಗಳ ಅವರ ಬೆಂಬಲ ಇದೆ. ಇಡೀ RDPR ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಾವು ಎಲ್ಲ ವೃಂದಗಳು, ಅಂದರೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟ, ನಮ್ಮ ಎಲ್ಲ ಆಧೀನ ನೌಕರರ ಒಕ್ಕೂಟಗಳು ಸೇರಿ ನಾವು ಹೋರಾಟ ಕೈಗೊಂಡಿರೋದು ಇತಿಹಾಸದಲ್ಲಿ ಇದೇ ಮೊದಲ ಬಾರಿ. ಅದು ಎಲ್ಲರ ಜೊತೆ ನಾವು ಹೋಗ್ತೀವಿ. ಇದನ್ನು ನಾವು ಒಂದು ಕುಟುಂಬ ಅಂತ ಹೇಳಿ ತಗೊಂಡು ಹೋಗ್ತಾ ಇದ್ದೀವಿ.
ಜಿಲ್ಲಾ clerk cum data entry ಆಪರೇಟರ್ಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ನಮ್ಮ ಬೇಡಿಕೆ ಬಂದು ಈಗಾಗಲೇ ಕನಿಷ್ಠ ವೇತನವನ್ನ ಜಾರಿಗೆ ಬಿಟ್ಟು ಇಲಾಖೆಯಿಂದಲೇ ವೇತನವನ್ನ ಜಾರಿಗೆ ಮಾಡೋದು, ಹಾಗೆ ಹಳೆ ವೇತನ ಇದೆ, ಈ ವೇತನವನ್ನ ಹೆಚ್ಚು ಮಾಡಬೇಕು, ಹಾಗೆ ಹಿರಿತನ ವೇತನವನ್ನು ಸಹ ಹೆಚ್ಚು ಮಾಡಬೇಕು. ಎಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲೂ ಸಹ SDA grade ಹುದ್ದೆಯನ್ನ ಸೃಷ್ಟಿ ಮಾಡಿ ಒಂದೇ ಸಲ ಕ್ಲರ್ಕ್ ಕಮ್ ಡಾಟಾ ಎಂಟ್ರಿ ಆಪರೇಟರ್ ಮತ್ತು ಕರವಸೂಲಿಗಾರರನ್ನ ಮುಂಬಡ್ತಿಯನ್ನಾಗಿ ಆ ಹುದ್ದೆಗಳಿಗೆ ನೇಮಕ ಮಾಡಬೇಕು ಅನ್ನುವಂತ ಪ್ರಮುಖ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಈಗಾಗಲೇ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಎಲ್ಲಾ ವೃಂದಗಳ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಸಹಯೋಗದಲ್ಲಿ ಅಕ್ಟೋಬರ್ 4ನೇ ತಾರೀಕು ಫ್ರೀಡಂ ಪಾರ್ಕ್ ನಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಧರಣಿಗೆ ರಾಜ್ಯದ ಕ್ಲರ್ಕ್ ಡಾಟಾ ಎಂಟ್ರಿ ಆಪರೇಟರ್ಗಳ ಸಂಘದ ವತಿಯಿಂದ ಸಂಪೂರ್ಣ ಸಹಕಾರ ಇದೆ. ಅದರಲ್ಲಿ 6021 ಪಂಚಾಯಿತಿಗಳಲ್ಲಿರುವಂತಹ ಎಲ್ಲಾ ಕ್ಲರ್ಕ್ ಡಾಟಾ ಎಂಟ್ರಿ ಆಪರೇಟರ್ಗಳು ಭಾಗವಹಿಸಿ ಈ ಒಂದು ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನ ಮುಂದುವರಿಸ್ತೀವಿ ಅಂತೇಳಿ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
93ರ 73 ಮತ್ತು 74ನೇ ತಿದ್ದುಪಡಿ ಪ್ರಕಾರ ನಾವು ರಾಜ್ಯ ಸರ್ಕಾರವನ್ನು ಗ್ರಾಮ ಪಂಚಾಯಿತಿಗಳು ಸ್ಥಳೀಯ ಸರ್ಕಾರಗಳಾಗಿ ಕಾರ್ಯನಿರ್ವಹಿಸುವಂತಾಗಲು ನಾವು ಬೇಡಿಕೆಗಳನ್ನು ಇಟ್ಟುಕೊಂಡು, ಅದರಲ್ಲಿ ಪ್ರಮುಖವಾಗಿ ಜವಾಬ್ದಾರಿ ನಕ್ಷೆ ಮತ್ತು ಶಿಷ್ಟಾಚಾರ ಹಾಗೂ ನಮ್ಮ ವೈಯಕ್ತಿಕ ಬೇಡಿಕೆಗಳಾದ ಆರೋಗ್ಯ ವಿಮೆ ಮತ್ತು ಗೌರವಧನ ಹೆಚ್ಚಳ, ಕೇರಳ ಸರ್ಕಾರದ ಮಾದರಿಯಲ್ಲಿ ಗೌರವಧನ ಹೆಚ್ಚಳ ಹಾಗೂ ಬಸ್ ಪಾಸ್ಗಳಿಗೆ ನಾವು ಬೇಡಿಕೆಯನ್ನಿಟ್ಟುಕೊಂಡು ಇದೇ ತಿಂಗಳ 4ರಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಮತ್ತು ಅನಿರ್ದಿಷ್ಟ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಾವೆಲ್ಲ ನಮ್ಮ ಸದಸ್ಯರಲ್ಲಿ ಹಾಗೂ ಎಲ್ಲ ಅಧ್ಯಕ್ಷರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕೆಂದು ಕೇಳ್ತಾ ಇದ್ದೀವಿ. ಧನ್ಯವಾದ
ಸುಮಾರು ಎಷ್ಟು ಜನ ಭಾಗವಹಿಸ್ಬೋದು ಸರ್ ಅದರಲ್ಲಿ?
ಸರ್. ನಮ್ಮ ಅಂದಾಜಿನ ಪ್ರಕಾರ ರಾಜ್ಯದಿಂದ ಸುಮಾರು 50,000 ಜನ ಸದಸ್ಯರು ಭಾಗವಹಿಸಬಹುದಂತ ನಿರೀಕ್ಷೆ ಇಟ್ಕೊಂಡಿದ್ದೀವಿ. 90,000 ಜನ ಸದಸ್ಯರಿದ್ದೀವಿ, 50,000 ಜನ ಬರ್ತಾ ಇದ್ದಾರೆ ಸರ್. ಧನ್ಯವಾದಗಳು ಸರ್.
ಓಕೆ, ಬೇರೆ ಯಾರು?
ಸರ್ ನೀವು.